ಕರ್ಮ ಅನ್ನೋದು ಯಾರನ್ನು ಬಿಡಲ್ಲ ನೋಡಿ. ಯಾವ ಮನೆಯವರ ಮುಂದೆ ಯಾವ ಮಾತುಗಳಿಂದ ರಕ್ಷಿತಾಳನ್ನ ಕೇವಲವಾಗಿ ಮಾಡಬೇಕು ಅಂತ ಧ್ರುವಂತ್ ಅನ್ಕೊಂಡಿದ್ರು, ನಿನ್ನೆ ಅದೇ ಮಾತುಗಳು, ಅದೇ ಮನೆಯವರು, ಅದೇ ಧ್ರುವಂತ್ ಅವರೆಲ್ಲರ ಮುಂದೆ ಬೆತ್ತಲಾಗಿದ್ರು, ಕ್ಯಾರೆಕ್ಟರ್ಲೆಸ್ ಥರ ಆಡಿದ್ರು. ಅದಕ್ಕೆ ಹೇಳೋದು ಕರ್ಮ. ನಾವು ಯಾರನ್ನು ತುಳಿಯುವ ಪ್ರಯತ್ನ ಮಾಡಬಾರ್ದು. ನಾವಿಲ್ಲಿ ತುಳಿಲಿಕ್ಕೆ ಪ್ರಯತ್ನ ಪಟ್ಟರೆ ಮೇಲೊಬ್ಬ ಇದ್ದಾನೆ, ಅವನು ನಮ್ಮನ್ನು ತುಳಿತಾನೆ. ಅದಕ್ಕೆ ನಿನ್ನೆ ಧ್ರುವಂತ್ ಬೆಸ್ಟ್ ಎಕ್ಸಾಂಪಲ್. ಮಲ್ಲಮ್ಮ ಯಾವಾಗ ಮನೆಯಿಂದ ಹೊರಗೆ ಹೋದ್ರು ಅವಾಗಿಂದ ಧ್ರುವಂತ್ ಹೊಸ ವರ್ಷ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಯವರೆಗೂ ಮಲ್ಲಮ್ಮನ ಮಗನಾಗಿ, ರಕ್ಷಿತಾ ಶೆಟ್ಟಿಯ ಅಣ್ಣನಾಗಿ ಭಾರಿ ನೀಟಾಗಿ ಒಂಥರ ವ್ಯಕ್ತಿತ್ವ ಕರ್ನಾಟಕದ ಜನತೆಗೆ ಕಾಣಿಸ್ತಾ ಇತ್ತು. ಆದರೆ ಯಾವಾಗ ಮಲ್ಲಮ್ಮ ಹೊರಗೆ ಹೋದ್ರು, ಈ ಹೇಗಿರ್ತದೆ ಗೊತ್ತಾ, ಒಂದು ಮನೆಯಲ್ಲಿ ಅಣ್ಣ ತಂಗಿ ಇಬ್ಬರು ಇರ್ತಾರೆ, ಅಪ್ಪನ ಅಮ್ಮನ ಯಾರೋ ಒಬ್ಬರೇ ಇರೋದು, ಅವ್ರು ತೀರ್ತಾರೆ. ಆ ನಂತರ ತಂಗಿಯ ಮೇಲೆ ದ್ವೇಷ ಸಾಧಿಸೋದು, ಆಸ್ತಿಗೋಸ್ಕರ ಹಗೆ ಸಾಧಿಸೋದು, ಇಲ್ಲ ಸಲ್ಲದಲ್ಲ ಕುಟುಂಬಿಕರಲ್ಲಿ ಹೇಳ್ತಾ ಬರೋದು ಅಂತ ಒಂದು ಕ್ಯಾರೆಕ್ಟರ್ನ ಅಣ್ಣ ಇರ್ತಾರಲ್ಲ, ಆ ಕ್ಯಾರೆಕ್ಟರನ್ನು ಧ್ರುವಂತ್ ನಿಭಾಯಿಸ್ತಾ ಇದ್ರು. ಮೊನ್ನೆಯಿಂದನೂ ರಕ್ಷಿತಾ ಬಗ್ಗೆ ಎಲ್ಲೆಲ್ಲಿ ಸಮಯ ಸಂದರ್ಭ ಸಿಗುತ್ತೆ ರಕ್ಷಿತಾ ಬಗ್ಗೆ ಮಾತಾಡೋದು, ಅವರ ಮಾತಿನ ಬಗ್ಗೆ ಮಾತಾಡೋದು, ಅವಳು ಹಿಂಗಂದ್ಲು ಹಂಗಂದ್ಲು, ಅದೆಲ್ಲ ನಾಟಕ ಅನ್ನೋದು, ಅದೆಲ್ಲ ಗೊತ್ತಿದ್ರು ರಕ್ಷಿತಾ ಸುಮ್ಮನೆ ಆಗಿದ್ರು, ಏನೂ ಅವ್ರ ಜೊತೆ ಜಗಳಕ್ಕೆ ಹೋಗಿರ್ಲಿಲ್ಲ. ಆದರೆ ನಿನ್ನೆ ಮಿರ್ಚಿ ತಿನ್ನಿಸುವ ಸಂದರ್ಭದಲ್ಲಿ ರಕ್ಷಿತಾ ಕರೆಕ್ಟಾಗಿ ಕಾರಣ ಕೊಟ್ಟು ಧ್ರುವಂತಿಗೆ ಮಿರ್ಚಿಯನ್ನು ತಿನ್ನಿಸ್ತಾರೆ. ಅದು ಹಂಗೆ ಬರ್ನಾಗಿ ಟಪ್ ಅಂತ ಬರುತ್ತೆ. ಆ ನಂತರ ಮಾಳು, ಕ್ಯಾಪ್ಟನ್ ಮಾಳು ಧ್ರುವಂತನ ಕರೆದು, ನೀವು ಯಾಕೆ ಯಾವಾಗಲೂ ರಕ್ಷಿತನ ಬಗ್ಗೆ ಈ ಥರ ನೆಗೆಟಿವ್ ಆಗಿ ಸ್ಪ್ರೆಡ್ ಮಾಡ್ತಾ ಇದ್ದೀರಾ, ಅವರು ಫೇಕ್ ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅಲ್ಲಿ ಬಂತು ನೋಡಿ ನಮ್ಮ ಧ್ರುವಂತನ ಈ ಕಾಂಚನ ಸೀನಲ್ಲಿ ಉಪೇಂದ್ರ ಬರ್ತಾರಲ್ಲ, ಹಾ ಹೀ ಹೀ ಅಂತ, ಆ ಥರದ ಕೆಟಗರಿ. ಏನ ಎಂತ ಗೊತ್ತುಂಟ ಜನರೇ, ಎಂತ ಗೊತ್ತುಂಟ ಗೊತ್ತುಂಟ ಜನರೇ, ಸಿಕ್ಕಿತಲ್ಲ ಎಲ್ಲರ ಕೈಯಿಂದ ಟಪ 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 ಅಂತ ಟಪರಕ್ಕೆ ಸಿಕ್ಕಿತಲ್ಲ. ರಾಶಿಕಲ ಬಗ್ಗೆ ಕಾವ್ಯಲ ಜೊತೆ ಸ್ಪಂದನ ಜೊತೆ ಏನೇನೋ ಹೇಳಿದ್ರಂತೆ. ಏನೋ ಮೊದಲು ಅಭಿ ಜೊತೆ ಅಂಟ್ಕೊಂಡ್ಲು, ಆಮೇಲೆ ನನ್ನ ಜೊತೆ ಬಂದ್ಲು, ಇವಾಗ ಸೂರಜ್ ಜೊತೆ ಹೋದ್ಲು. ಏನ್ ಮಾರ, ಏನ್ ಮಾರ ನಿಮ್ಮ ಕತೆ ಏನು? ಯಾರ ಬಗ್ಗೆನೂ ಒಂದು ಪಾಸಿಟಿವ್ ಆಗಿ ಮಾತು ನಿಮ್ಮ ಬಾಯಲ್ಲಿ ಬರೋದೇ ಇಲ್ವಾ? ನೀವು ಮಂಗಳೂರವರಂತ ಹೇಳಲಿಕ್ಕೆ ನಮಗೆ ನಾಚಿಕೆ ಆಗ್ತದೆ. ಮಂಗಳೂರವರು ಇಷ್ಟೊಂದು ನೆಗೆಟಿವ್ ರೋಲ್ ಎಲ್ಲೂ ಕೂಡ ಪ್ಲೇ ಮಾಡೋದೇ ಇಲ್ಲ. ಸಿಕ್ಕಿತು ಕರ್ಮ, ಕರೆಕ್ಟಾಗಿ ಸಿಕ್ಕಿತ್ತು. ಪಾಪ ರಕ್ಷಿತಾ ಮಾತಾಡಲ್ಲ, ಅವಳ ಬಗ್ಗೆ ಏನು ಹೇಳಿದ್ರು ನಡೆಯುತ್ತೆ. ಅವಳನ್ನೆಲ್ಲ ದೂರಿ ಎಲ್ಲರ ಒಂದು ಬಕೆಟ್ ಗ್ಯಾಂಗಲ್ಲಿ ನಾನೊಬ್ಬ ಒಳ್ಳೆಯ ವ್ಯಕ್ತಿ ಆಗಬೇಕು ಅಂತ ನೀವು ಅನ್ಕೊಂಡ್ರಿ. ಆದರೆ ಕರ್ಮ ಕಾಲ ಇದೆಯಲ್ಲ, ಅಷ್ಟು ಸುಲಭದಲ್ಲಿ ಬಿಡಲ್ಲ ಧ್ರುವಂತ್. ನೆನಪಿಟ್ಕೋಬೇಕು, ಇದು ಬರೇ ಧ್ರುವಂತಿಗೆ ಪಾಠ ಅಲ್ಲ, ಎಲ್ರಿಗೂ ಪಾಠ. ಯಾರೊಬ್ರು ಬಡವರು ಇಲ್ಲ ಯಾರೊಬ್ರು ಪಾಪದವರು ಇದ್ದಾರೆ ಅಂತೇಳಿ ನಾವು ಅವರನ್ನು ತುಳಿಲಿಕ್ಕೆ ಪ್ರಯತ್ನ ಪಟ್ಟರೆ ಅವರನ್ನು ಬೆಳೆಸಲಿಕ್ಕೆ ಅಲ್ಲೊಬ್ಬ ಮೇಲೊಬ್ಬ ಇದ್ದಾನೆ. ಅದೇ ರೀತಿ ಇನ್ನೊಬ್ಬರಿಂದ ತುಳಿಸ್ಲಿಕ್ಕೆ, ನಮ್ಮನ್ನು ತುಳಿಸ್ಲಿಕ್ಕೆ ಅವನು ಕಾಯ್ತಾ ಇರ್ತಾನೆ. ಅದು ನಿನ್ನೆ ಸಂಚಿಕೆ ನಮಗೆ ಕರೆಕ್ಟಾಗಿರೋ ಲೆಸನನ್ನು ತೋರಿಸಿತ್ತು.
ಬರೇ ಧ್ರುವಂತಂತಲ್ಲ, ರಕ್ಷಿತಲ ತಂಟೆಗೆ ಯಾರ್ಯಾರು ಹೋಗಿದ್ದಾರೆ ಅವರೆಲ್ಲ ಡಮ್ಮಿ ಪೀಸ್ಗಳಾಗಿದ್ದಾರೆ. ನಿನ್ನೆ ಅಶ್ವಿನಿ ಮೇಡಮ್ ಅವರ ಸ್ಥಿತಿ ಏನಾಯ್ತು? ಮಿರ್ಚಿಯಿಂದ ಮಿರ್ಚಿ, ಮಿರ್ಚಿಯಿಂದ ಮಿರ್ಚಿ, ಎಷ್ಟು ಮೆಣಸು ತಿಂದ್ರು? ಏನ್ ಮಾತಾಡಕ್ ಸಾಧ್ಯ ಇತ್ತು? 4 ವಾರಗಳಲ್ಲಿ ನನ್ನದೇ ಹವಾ, ನಾನೊಂದು ಏನೋ ಅಶ್ವಿನಿ ಗೌಡ ಅಂದ್ರೆ ಪವರು, ಪವರ್ ಕಾರ್ಡ್ ಅನ್ನು ಬಳಸ್ತಾ ಇದ್ದಾರೆ, ನಾನು ಹಂಗೆ ನಾನು ಹಿಂಗೆ ಅಂತ ಕೊಚ್ಕೋತಾ ಇದ್ರು. ಎಲ್ಲೋಯ್ತು ಅಹಂಕಾರ, ಎಲ್ಲೋಯ್ತು ಆ ಮಾತುಗಳೆಲ್ಲೋಯ್ತು, ಆ ಗತ್ತೆಲ್ಲೋಯ್ತು? ಅವರ ಜೊತೆಗೆ ನಿಂತು ಏನೋ ಗೆಜ್ಜೆ ಅಲ್ಲಾಡಿಸಿ ರಕ್ಷಿತಾಲ ತೇಜವಧೆ ಮಾಡಲು ಹೊರಟು ರಕ್ಷಿತಾಲಿಗೆ ಭೂತ ಹಿಡಿದಿದೆ, ರಕ್ಷಿತಾಲಿಗೆ ನಾಗವಲ್ಲಿ ಇದೆ ಅಂತ ಹೇಳಿಕೆ ಕೊಟ್ಟು ಇಡೀ ಮನೆ ಅವರ ದೂರ ಇಡೋ ತರ ಮಾಡಿ ಅವಳನ್ನು ಕೀಳಾಗಿ ನೋಡ್ಲಿಕ್ಕೆ ಪ್ರಯತ್ನ ಪಟ್ಟ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ನಿನ್ನೆ ಡಿಶುಮ್ ಡಿಶುಮ್ ಮಾಡ್ತಾ ಇದ್ದಾರೆ. ಇದು ಕಾಲ. ಅವತ್ತಿಬ್ರು ಸೇರ್ಬಿಟ್ಟು ಅವಳನ್ನು ತುಳಿದ್ರಿ, ಇವಾಗ ನೀವಿಬ್ರು ನಿಮ್ಮನ್ನೇ ತುಳಿತಾ ಇದ್ದೀರಾ, ನೀವಿಬ್ರು ಕಚಾಡ್ತಾ ಇದ್ದೀರಾ. ಅದರಲ್ಲಿ ಎಲ್ಲ ಕರ್ನಾಟಕದ ಜನತೆಗೆ ಇದ್ದ ಡೌಟ್ ಅನ್ನ ನಿನ್ನೆ ಅಶ್ವಿನಿ ಗೌಡ ಕ್ಲಿಯರ್ ಮಾಡಿದ್ರು. ಡ್ರೆಸ್ಸಿಂಗ್ ರೂಮಲ್ಲಿ ಅವರಿಬ್ರು ಮಾತಾಡ್ಕೊಂಡಿರೋದು. ಜಾಹ್ನವಿ ಕಂಡಂಗಿಲ್ಲ ರೀ. ಆಹ್, ಏನ್ ನೌಟಂಕಿ ಜಾಹ್ನವಿ. ರಕ್ಷಿತಲ ಹಿಂದೆ ಸಂಚು ಮಾಡಿದವರು, ರಕ್ಷಿತಲನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟವರು, ರಕ್ಷಿತಾ ಅದೇ ತರ ಇದ್ದಾಳೆ. ಎಲ್ಲ ಕಡೆಯಲ್ಲೂ ರಕ್ಷಿತಾ. ಇವರು ತುಳಿದಷ್ಟು ಅವಳು ಬೆಳೀತಾ ಇದ್ದಾಳೆ. ಆದ್ರೆ ತುಳಿಲಿಕ್ಕೆ ಪ್ರಯತ್ನ ಪಟ್ಟವರು ಏನಾಗ್ತಾ ಇದ್ದಾರೆ? ಹೊರಗಡೆ ಬಿಡಿ, ಹೊರಗಡೆ ಅಟ್ಟರ್ ಫ್ಲಾಪ್ ಆಗಿದ್ದಾರೆ ಎಲ್ಲರೂ. ಯಾರ್ಯಾರೆಲ್ಲ ರಕ್ಷಿತಲನ್ನ ತುಳಿಲಿಕ್ಕೆ ಪ್ರಯತ್ನ ಪಟ್ಟರು ಅವರೆಲ್ಲ ಅಟ್ಟರ್ ಫ್ಲಾಪ್. ಒಳಗಡೆ ಆದ್ರೂ ಮೆರಿತಾ ಇದ್ದಾರಾ? <laughs> ಮೆರಿತಾ ಇಲ್ಲ. ಕಾಲ ಯಾವತ್ತಿದ್ರು ಹಂಗೇನೆ. ತುಳಿಯೋರಿಗೊಂದು ಕಾಲ ಆದ್ರೆ ತುಳಿಸ್ಕೊಂಡವ್ರಿಗೊಂದು ಕಾಲ. ಇವಾಗ ರಕ್ಷಿತನ ಕಾಲ. ರಕ್ಷಿತಾ ಅಂತಲ್ಲ, ಅವಳು ಇವಾಗ ಯಾಕೆ, ಇವಾಗ ಎಲ್ಲರೂ ಪ್ರಶ್ನೆ ಇರ್ಬೋದು, ನೀವು ಯಾಕೆ ಪ್ರತಿ ವಿಡಿಯೋದಲ್ಲೂ ರಕ್ಷಿತಾ ರಕ್ಷಿತಾ ಅಂತ. ಅವಳು ಪ್ಯೂರ್ ಆಗಿದ್ದಾಳೆ, ಅವಳು ನೀಟಾಗಿದ್ದಾಳೆ, ಅವಳ ಆಟವನ್ನು ಅವಳು ಆಡ್ತಾ ಇದ್ದಾಳೆ. ಯಾರನ್ನು ಕೆಳಗಡೆ ಹಾಕ್ಬೇಕು ಅಂತ ಅವಳು ನೋಡ್ತಾ ಇಲ್ಲ. ಅದರಲ್ಲೂ ಎಕ್ಸ್ಪೆಷಲ್ ಏನಂತ ಹೇಳಿದ್ರೆ, ಅವಳು ಯಾರಾದ್ರೂ ದುಃಖದಲ್ಲಿದ್ರೆ, ಯಾರಿಗಾದ್ರೂ ನೋವಾದ್ರೆ ಅದನ್ನ ಆಡ್ಕೊಂಡು ನಗಾಡಲ್ಲ. ಈ ಒಂದು ಕ್ಯಾರೆಕ್ಟರ್ ಆಗಿದೆ. ನಾನು ರಕ್ಷಿತಾಳ ಪರವಾಗಿ ನಿಂತು ಮಾತಾಡುವಂತೆ ಮಾಡಿದ್ದು. ಬೇರೆ ಯಾವುದೇ ಸಂಬಂಧ ಇಲ್ಲ. ರಕ್ಷಿತಾ ಶೆಟ್ಟಿಯನ್ನು ನಮ್ಮ ಕುಟುಂಬದವರಲ್ಲ, ಇಲ್ಲ ನಮ್ಮ ನೆರೆಹೊರೆ ಅಲ್ಲ, ನನ್ನದೇ ಊರವರಲ್ಲ, ನಮ್ಮ ಜಿಲ್ಲೆಯವರು. ಅವರು ನಮ್ಮ ಊರವರಲ್ಲ ಅಂತಾನೆ ಇಟ್ಕೊಳ್ಳಿ, ಅವರು ಬೇರೆ ಯಾವುದೇ ಊರಿನವರಾಗಿದ್ರು. ಈಗ ಅದೇ ಪ್ಲೇಸಲ್ಲಿ ಗಿಲ್ಲಿ ಇದ್ದಾರೆ, ಗಿಲ್ಲಿಗೂ ನಮ್ಮ ಬೆಂಬಲ ಇದೆ, ಕಾವ್ಯ ಇದ್ದಾರೆ, ಸ್ಪಂದನ ಇದ್ದಾರೆ, ಅದಕ್ಕಿಂತ ದೊಡ್ಡದಾಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋ ರಘು ಇದ್ದಾರೆ. ಅವರ ವ್ಯಕ್ತಿತ್ವಕ್ಕೆ ನಾವು ಬೆಂಬಲವನ್ನು ಕೊಡ್ತೇವೆ. ಅವ್ರು ಯಾರು ಕೂಡ ಸೋತವರನ್ನ ತುಳಿಯುವ ಪ್ರಯತ್ನವನ್ನು ಮಾಡುತ್ತಿಲ್ಲ. ಜನ ಯಾವತ್ತೂ ಕೂಡ ಹಂಗೇನೆ. ಒಬ್ರು ಅನ್ಕೋಬಹುದು, ಓ ನಮ್ಗೆ ಹೆಸರಿದೆ, ನೇಮ್ ಇದೆ, ಫೇಮ್ ಇದೆ, ನಾವೇನ್ ಮಾಡಿದ್ರು ಜನ ನಮ್ಮನ್ನ ಬೆಂಬಲಿಸ್ತಾರೆ ಅಂತ. ಖಂಡಿತ ಇಲ್ಲ. ನಿಮ್ಮನ್ನ ಆ ಸ್ಥಾನಕ್ಕೆ ಏರಿಸಿದ ಜನರಿಗೆ ಗೊತ್ತು ಹೇಗೆ ಕೆಳಗೆ ಇಳಿಸ್ಬೇಕು ಅಂತ. ಅವರು ನಿಮ್ಮ ನಟನೆಯನ್ನು ನೋಡಿ ನಿಮ್ಗೆ ಆ ಸ್ಥಾನವನ್ನು ಕೊಟ್ಟಿದ್ರು. ಬಟ್ ಇವಾಗ ರಕ್ಷಿತಾ ಶೆಟ್ಟಿ ಗಿಲ್ಲಿಗೆಲ್ಲ ಕೊಡ್ತಾ ಇರೋ ಸ್ಥಾನ ಇದೆಯಲ್ಲ, ಅದು ನಟನೆಗೆ ಕೊಡ್ತಾ ಇರೋದಲ್ಲ, ಅವರ ವ್ಯಕ್ತಿತ್ವಕ್ಕೆ ಕೊಡ್ತಾ ಇರೋದು. ನಾವು ನಟಿಸಿ ಪಡೆದಂತಹ ಸ್ಥಾನಮಾನಗಳು ಅದು ಟೆಂಪ್ರರಿ. ನಮ್ಮ ವ್ಯಕ್ತಿತ್ವದಿಂದ ಗಳಿಸುವ, ಸಂಪಾದಿಸುವ ಸ್ಥಾನ, ಪ್ರೀತಿ, ಅಭಿಮಾನ ಇದೆಯಲ್ಲ, ಅದು ಪರ್ಮನೆಂಟ್. ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ.